ಹೃದಯ ಅನ್ನೋದು ಒಂದು ಮಾಂಸದ ಒಂದು ಮುದ್ದೆ ಇದ್ದಂಗೆ. ಆದರೆ ಇದರ ಒಂದು ವಿಶಿಷ್ಟತೆ ಏನಂತಂದರೆ, ತಾಯಿಯ ಗರ್ಭದಿಂದ, ಅಂದರೆ 4ನೇ ವಾರದಲ್ಲಿ ತಾಯಿಯ ಗರ್ಭದಲ್ಲಿರುವಾಗಲೇ ಪುಟಿಯಲು ಆರಂಭಿಸುವಂತಹ ಒಂದು ಅಂಗಾಂಗ. ಹೃದಯ ಬಡಿತವೇ ಒಂದು ರೀತಿಯ ಜೀವದ ಚಿಹ್ನೆಯಾಗಿ ಮೊದಲಿಗೆ ನಮಗೆ ಕಂಡುಬರುವಂಥ ಒಂದು ಅಂಶ. ಅದರ ನಂತರ ವ್ಯಕ್ತಿಯ ಹೃದಯ ಬಡಿತ ನಿಂತೋಯ್ತು ಅಂದರೆ ಆತ ನಮ್ಮೊಂದಿಗೆ ಇಲ್ಲ ಅನ್ನುವ ಒಂದು ಅರ್ಥ ಬರ್ತದೆ. ಸೊ ಹಾಗಾಗಿ ನಮ್ಮ ಹುಟ್ಟಿನಿಂದ ಸಮಾಧಿಯ ತನಕ ನಿರಂತರವಾಗಿ ಪುಟಿಯುವ ಒಂದು ಮಾಂಸದ ಒಂದು ಅಂಗಾಂಗ, ಪುಟ್ಟ ಅಂಗಾಂಗ. ಆದರೆ ಬೇರೆಲ್ಲ ದೇಹದ ಅಂಗಾಂಗಗಳು ಈ ಒಂದು ಪುಟ್ಟ ಅಂಗಾಂಗದ ಮೇಲೆ ಅವಲಂಬಿತವಾಗಿರ್ತವೆ. ಹಾಗೂ ಹೃದಯಕ್ಕೆ ವಿವಿಧವಾದಂಥ ರೂಪಕ ಕೂಡ ಇದೆ. ಹೃದಯವನ್ನು ನೀವು ಯಾವುದೇ ರೀತಿಯಲ್ಲಿ ಒಂದು ಪರಿಗಣಿಸ್ಬೋದು. ಧೈರ್ಯದ ಸಂಕೇತವಾಗಿ ಪರಿಗಣಿಸ್ಬೋದು, ಪ್ರೇಮದ ಸಂಕೇತವಾಗಿ ಪರಿಗಣಿಸ್ಬೋದು, ಹಾಗೆಯೇ ಎದೆಗುಂದದಿರೋ ಅಂದರೆ ಈ ಶಕ್ತಿ ಶೌರ್ಯದ ಸಂಕೇತವಾಗಿ ಇದನ್ನು ಪರಿಗಣಿಸ್ಬೋದು. ಕೆಲವೊಮ್ಮೆ ದುಃಖದ ಒಂದು ಸಂಕೇತವಾಗಿಯೂ ಕೂಡ ಇದನ್ನು ನಾವು ಪರಿಗಣಿಸ್ಬೋದು. ಹಾಗಾಗಿ ಹೃದಯದಲ್ಲಿಯೇ ಒಂದು ಆತ್ಮ ಇದೆ ಅಂತ ಕೂಡ ಒಂದು ಆಧ್ಯಾತ್ಮಿಕ ಒಂದು ನೆಲೆಯಲ್ಲಿ ಕೂಡ ಇದನ್ನು ಪರಿಗಣಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಹೃದಯಕ್ಕೆ ಅದರದ್ದು ಅತ್ಯಮೂಲ್ಯವಾದಂಥ ಒಂದು ಅಂಗಾಂಗ ಅಂತಂದರೆ ತಪ್ಪಾಗ್ಲಾರ್ದು ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಹೃದಯದ ಆರೋಗ್ಯ ಕಾಪಾಡೋದು ಯಾಕೆ ಅತಿ ಮುಖ್ಯವಾಗುತ್ತೆ ಅಂತ?
ಈಗಾಗಲೇ ನಾನು ಹೇಳಿದ್ನಲ್ಲ, ಹೃದಯದ ಆರೋಗ್ಯ ಸರಿ ಇಲ್ಲ ಅಂತಂದರೆ ವ್ಯಕ್ತಿಯೇ ಬದುಕಿಲ್ಲ ಅನ್ನುವ ಒಂದು ಅರ್ಥಕ್ಕೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಹೃದಯದ ಆರೋಗ್ಯವನ್ನು ನಾವು ಕಾದ್ಕೊಳ್ಳೋದು ತುಂಬ ಮಹತ್ವ ಆಗುತ್ತೆ. ಯಾಕಂದರೆ ಬೇರೆಲ್ಲ ಅಂಗಾಂಗಗಳು ಈ ಒಂದು ಪುಟ್ಟ ಅಂಗಾಂಗದ ಮೇಲೆ ಅವಲಂಬಿತವಾಗಿದ್ದಾವೆ.
ಸರ್, ಈಗ ತಾವು ಹೇಳ್ತಾ ಇದ್ರಿ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಅತಿ ಹೆಚ್ಚಾಗಿ ಒಂದು ಹೃದಯಘಾತ ಆಗ್ತಾ ಇದೆ ಅಂತ. ಈ ರೀತಿ ಹೃದಯಾಘಾತ ಅನ್ನುವಂಥದ್ದು ಹೆಚ್ಚಾಗೋದಕ್ಕೆ ಕಾರಣಗಳು ಏನಿರ್ಬೋದು ಸರ್?
ಈಗಾಗಲೇ ಹೇಳಿದಾಗೆ ಒಂದು ಪುಟ್ಟ ಅಂಗಾಂಗ ಒಂದು ನಿಮಿಷಕ್ಕೆ 5.5 ಲೀಟರ್ ರಕ್ತವನ್ನು ಪರಿಚಲನೆಗೆ ಬಿಡುತ್ತೆ. ಹಾಗೂ ಪ್ರತಿನಿತ್ಯ ಅದು ಸುಮಾರು 1 ಲಕ್ಷಕ್ಕೂ ಅಧಿಕ ಬಾರಿ ಬಡ್ಕೊಳ್ಳುತ್ತೆ, ಪುಟಿತಾ ಇರುತ್ತೆ. ಅಂಥ ಒಂದು ಅತ್ಯದ್ಭುತವಾದಂಥ, ನಾವು ಕಲ್ಪಿಸಿಕೊಳ್ಳಲು ಸಾಧ್ಯವಾಗದಂತಹ ಕಾರ್ಯಕ್ಷಮತೆ ಉಳ್ಳಂತಹ ಒಂದು ಅಂಗಾಂಗ ಇದು. ಇದಕ್ಕೆ ನಾವು ರಕ್ತನಾಳಗಳ ಮೂಲಕ ಇದಕ್ಕೂ ಕೂಡ ಅದಕ್ಕೆ ಬೇಕಾದ ಅಗತ್ಯವಾದಂಥ ಪೋಷಕಾಂಶಗಳು ಬರುವುದು ರಕ್ತನಾಳಗಳ ಮೂಲಕ. ಹಾಗೂ ನಮ್ಮ ಎಲ್ಲ ದೇಹದ ಅಂಗಾಂಗಗಳಿಗೆ ಹೋಗುವುದು ಕೂಡ ಈ ರಕ್ತನಾಳಗಳ ಸಮೂಹದ ಮೂಲಕವೇ ರಕ್ತದ ಒಂದು ಪರಿಚಲನೆ ಉಂಟಾಗುತ್ತೆ. ಆದರೆ ಇತ್ತೀಚಿನ ದಿನಗಳು ಏನಾಗ್ತಾ ಇದೆ ಅಂತಂದರೆ, ನಮ್ಮ ಜೀವನ ಶೈಲಿ ಈಗ ಆಧುನಿಕ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಒಂದು ಡೆಡ್ಲಿ ಕಾಕ್ಟೇಲ್ ಆಗ್ತಾ ಇದೆ. ಯಾಕಂದರೆ ನಮಗೆ ನಮ್ಮ ಆರೋಗ್ಯದ ಕುರಿತು ಅತಿಯಾದಂಥ ಒಂದು ಆತಂಕ ಇದೆ, ಆರೋಗ್ಯವಾಗಿ ಬದುಕಬೇಕು ಅನ್ನೋ ಒಂದು ವಿಚಾರ ಇದೆ. ಆದರೆ ನಮ್ಮ ಜೀವನ ಶೈಲಿ ಅದಕ್ಕೆ ವಿರೋಧಾಭಾಸವಾಗುವಂತೆ ಅಥವಾ ತದ್ವಿರುದ್ಧವಾಗಿಯೇ ನಡೀತಾ ಇದೆ. ನಾವು ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಸರಿಯಾಗಿ ವಿಶ್ರಾಂತಿ ತಗೊಳ್ಳಲ್ಲ, ಮತ್ತು ಪ್ರತಿಯೊಂದು ವಿಚಾರಕ್ಕೂ ಕೂಡ ನಾವು ಸ್ಟ್ರೆಸ್ಗೊಳಗಾಗ್ತೇವೆ, ಒತ್ತಡಕ್ಕೊಳಗಾಗ್ತೇವೆ. ಹಾಗೂ ಅನಗತ್ಯಕವಾದಂಥ ಮಾನಸಿಕವಾಗಿ ಸದಾ ಒಂದು ರೀತಿಯ ಕಿರಿಕಿರಿಯನ್ನು ಅನುಭವಿಸ್ತಾ ಇದ್ದೇವೆ. ನಮ್ಮ ಪರಿಸರ ಮಲಿನಗೊಂಡಿದೆ. ಹಾಗಾಗಿ ಇದಕ್ಕೆ ಒಂದು ವಿಚಾರ ದೃಢವಾದ ಒಂದು ಕಾರಣ ಅಂತಲ್ಲ. ಹಾಗೆ ಯುವಕರು ಕೂಡ ಇವತ್ತೇನು ಮಾಡ್ತಾ ಇದ್ದಾರೆ, ಬೆಳಿಗ್ಗೆ ಈಗ ಸೋಮವಾರದಿಂದ ಶುಕ್ರವಾರ ಸಂಜೆ ತನಕ ಅವಿರತವಾದಂಥ ಒಂದು ದುಡಿಮೆಯಲ್ಲಿ ತಾವು ನಿರತರಾಗ್ತಾ ಇದ್ದಾರೆ. ಆದರೆ ಅದರಲ್ಲಿ ದೈಹಿಕ ಶ್ರಮ ಕಡಿಮೆ ಆಗ್ತದೆ, ಮಾನಸಿಕ ಒತ್ತಡ ಹೆಚ್ಚುತ್ತಾ ಇದೆ. ಅದರ ತರುವಾಯ ಶನಿವಾರ ಹಾಗೂ ರವಿವಾರ ಅವ್ರು ಎಂದೂ ಮಾಡಿರೋದಂಥ ಕೆಲಸ, ಉದಾಹರಣೆಗೆ ಅನ್ಎಕಸ್ಟಮ್ಡ್ ವರ್ಕ್ ಅಂತ ಹೇಳ್ತೀವಿ. ಅನ್ಎಕಸ್ಟಮ್ಡ್ ವರ್ಕ್ ಅಂದರೆ ಅತಿಯಾದಂತಹ ದೈಹಿಕ ಶ್ರಮಕ್ಕೆ ತಮ್ಮನ್ನು ಒಳಪಡಿಸ್ಕೊಳ್ತಾರೆ. ಜಾಗಿಂಗ್ ಮಾಡುವಂಥದ್ದು, ಮ್ಯಾರಥಾನಿಗೆ ಹೋಗುವಂಥದ್ದು ಅಥವಾ ಟ್ರೆಕ್ಕಿಂಗಿಗೆ ಹೋಗುವಂಥದ್ದು. ಆದರೆ ಅದಕ್ಕೂ ಮೊದಲಿನ ದಿವಸ ಮಿತಿ ಮೀರಿ ಕುಡಿದಿರ್ತಾರೆ, ಮಾಂಸಾಹಾರವನ್ನು ಸೇವನೆ ಮಾಡಿರ್ತಾರೆ. ಸೊ ಈ ಎಲ್ಲ ಒಂದು ರೀತಿಯ ಒಂದು, ಈ ನಾನು ಹೇಳಕ್ ಬಯಸೋದಂದರೆ ಒಂದು ಮಾರಣಾಂತಿಕವಾದ ಮಿಶ್ರಣವಾದಂಥ ಒಂದು ಜೀವನ ಶೈಲಿ ನಮ್ದಾಗ್ತಿರೋದ್ರಿಂದ ಈ ಒಂದು ಇಕ್ಕಟ್ಟಿಗೆ ನಾವು ಸಿಲುಕ್ತಾ ಇದ್ದೇವೆ. ಇದು ಹೃದಯದ ಮೇಲೆ ಮಾರಕವಾಗ್ತಾ ಇದೆ.
ಸರ್, ಇವಾಗ ಅತಿಯಾಗಿ ಒಂದು ತಂತ್ರಜ್ಞಾನವನ್ನ ಬಳಕೆ ಮಾಡೋದು ಕೂಡ ಈ ಒಂದು ಹೃದಯಾಘಾತಕ್ಕೆ ಕಾರಣವಾಗಬಹುದಾ?
ಈಗ ಒಂದು ಸಾಮಾನ್ಯವಾಗಿ ನಿಮಗೆ ಒಂದು ನಾನು ಸಾಮಾನ್ಯವಾಗಿ ಹೇಳುವಂಥ ಒಂದು ಜೋಕ್ ರೂಪದಲ್ಲಿ ಹೇಳಬೇಕು ಅಂದರೆ, ಇವತ್ತು ನಮಗೆ ಮಲ್ಗಿ ಅಂತ ಹೇಳೋದು ಕೂಡ ಸಿರಿನೇ, ಐಫೋನ್ನ ಸಿರಿನೇ ನಮಗೆ ನೆನೆಸುತ್ತೆ. ಬೆಳಿಗ್ಗೆ ಬೇಗ ಎದ್ದೇಳಿ ಅಂತ ಕೂಡ ಅದೇ ನೆನೆಸೋ ಪರಿಸ್ಥಿತಿ ಮೇಲೆ ನಾವು ಅವಲಂಬಿತರಾಗಿದೆ. ಹಿಂದೆ ನಮ್ಮ ಪೂರ್ವಜರು ಏನಾಕಿತ್ತು ಅಂದರೆ, ಅವರು ಎಷ್ಟೇ ದೈಹಿಕ ಶ್ರಮ ಇರಲಿ ಏನೇ ಇರಲಿ, ಆದರೆ ಸರಿಯಾದ ಸಮಯಕ್ಕೆ ಊಟ, ಸರಿಯಾದ ಸಮಯಕ್ಕೆ ನಿದ್ದೆಯನ್ನು ಮಾಡ್ತಾಯಿದ್ರು. ಆದರೆ ಇವತ್ತೇನಾಗಿದೆ, ನಮ್ಗೆ ಹಗಲು ಯಾವುದು ಇರುಳು ಯಾವುದು ಗೊತ್ತಾಗ್ತಾ ಇಲ್ಲ. 24/7 ಲೈಫ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅದು ನಮ್ಮ ಒಂದು ಜೀವನದ ನೈಸರ್ಗಿಕ ನಿಯಮಗಳೇನಿದ್ದಾವೆ ಅದನ್ನು ಮೀರಿದಂಥ ಒಂದು ಮೀರೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಆದರೆ ನಾವು ಅರಿಯಬೇಕಾಗಿರೋದನ್ನಂದರೆ, ನಿಸರ್ಗಕ್ಕಿಂತ ತಂತ್ರಜ್ಞಾನ ಮೇಲಾಗಲು ಸಾಧ್ಯವೇ ಇಲ್ಲ. ನಾವು ಇವತ್ತು ಹೇಗಾಗಿದೆ ಅಂತಂದರೆ, ಎಲ್ಲ ನಮ್ಮ ಈ ಸುತ್ತಮುತ್ತಲಿರುವಂಥ ಎಲ್ಲ ಜೀವಿಗಳನ್ನು ನಾವು ಗಮನಿಸಿದರೆ ಎಲ್ಲರೂ ಕೂಡ ಬದುಕಿಗಾಗಿ ಸ್ಪರ್ಧಿಸುತ್ತವೆ. ಅದು ನಿಯಮ, ಸರ್ವೈವಲ್ ಆಫ್ the fittest ಅಂತ ಇರ್ಬೋದು. ಆದರೆ ನಾವು ಸ್ಪರ್ಧೆಗಾಗಿ ಬದುಕ್ತಾ ಇದ್ದೇವೆ. ಇದು ಬದಲಾಗಬೇಕು, ಆವಾಗ ಮಾತ್ರ ಬದಲಾವಣೆ ಸಾಧ್ಯ ಅಂತ ನಾನು ಪರಿಗಣಿಸ್ತೇನೆ.
ಸರ್, ಇವಾಗ ಹೃದಯಾಘಾತದ ಮೊದಲ ಲಕ್ಷಣಗಳನ್ನು ತಿಳಿದುಕೊಳ್ಳೋದು ಎಷ್ಟು ಮುಖ್ಯವಾಗುತ್ತೆ ಮತ್ತೆ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ?
ಇದೊಂದು ಒಳ್ಳೆಯ ಪ್ರಶ್ನೆ. ಯಾಕಂತಂದರೆ ಸಾಮಾನ್ಯವಾಗಿ ನಾವು ಕೇಳ್ಪಡೋದೇನಂತಂದರೆ, ಎಲ್ಲ ಸರಿ ಇತ್ರಿ ಡಾಕ್ಟ್ರೇ, ಇವರು ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳ್ತಾರೆ. ಇದು ಯಾವುದೂ ಸಡನ್ನಾಗಿ ಆಗುವಂಥದ್ದಲ್ಲ. ಯಾಕಂದರೆ ಪ್ರತಿಯೊಂದು ಈಗೇನಾಗಿದೆ, ಪ್ರತಿಯೊಂದು ಈ ರಕ್ತನಾಳಗಳ ಗಡಸುತನ ಇವಕ್ಕೆ ಕಾರಣ ಆಗ್ತದೆ, ಹೃದಯಾಘಾತಕ್ಕೆ ಕಾರಣ ಆಗುತ್ತೆ. ಈ ರಕ್ತನಾಳಗಳ ಗಡಸುತನ ಕೇವಲ ಒಂದು ದಿವಸದಲ್ಲಿ ಆಗುವಂಥದ್ದಲ್ಲ, ಅದಕ್ಕೆ ದಶಕಗಳೇ ಬೇಕಾಗ್ತದೆ. ಈ ದಶಕದಲ್ಲಿ ಬೇಕಾದಾಗ ನಮಗೆ ಸಣ್ಣ ಪುಟ್ಟವಾದಂಥ ಕೆಲವೊಂದು ಸೂಚನೆಗಳನ್ನು ದೇಹ ನೀಡ್ತಾ ಇರುತ್ತೆ. ಉದಾಹರಣೆಗೆ ನಾವು ಮೆಟ್ಲುಗಳನ್ನು ಹತ್ತಬೇಕಾದ್ರೆ ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದು, ಆಮೇಲೆ ಕೆಲವು ಒಂದು 2 ಕಿಲೋಮೀಟರ್ ನಡೆದಾಗ ಉಸಿರಾಟಕ್ಕೆ ಮತ್ತೆ ತೊಂದರೆ ಬರುವಂಥದ್ದು, ಕಾಲ್ಬಾವು ಬರುವಂಥದ್ದು, ಹಾಗೆ ಎದೆ ನೋವು ಬರುವಂಥದ್ದು, ಹಾಗೆ ಕೆಲವೊಮ್ಮೆ ಮಕ್ಕಳಲ್ಲಾದರೆ ಅವರಿಗೆ ಹಾಲು ಕುಡಿಯೋದಕ್ಕೂ ಕೂಡ ತ್ರಾಸಾಗುವಂಥದ್ದು, ಅದನ್ನೆಲ್ಲ ನಾವು ನಿರ್ಲಕ್ಷ್ಯ ಮಾಡ್ತಾ ಸಾಕ್ತೇವೆ. ತಲೆ ಸುತ್ತು ಬರುವಂಥದ್ದು, ಇವು ಕೂಡ ಹೃದಯದ ಲಕ್ಷಣವಾಗಿರ್ಬೋದು. ಆದರೆ ನಾವೇನು ಅನ್ಕೋತೇವೆ ಅಂತಂದರೆ ಏನೋ ಅತಿಯಾಗಿ ಸುಸ್ತಾಗಿದೆ ಹಾಗಾಗಿ ಈಗ ಆಗ್ತಾ ಇದೆ ಅನ್ನೋ ಒಂದು ಕಲ್ಪನೆಯಲ್ಲಿ, ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ, ಎದೆ ನೋವು ಅಂದ ತಕ್ಷಣ ಸಾಮಾನ್ಯವಾಗಿ ಎಲ್ಲರೂ ಇಲ್ಲ ಅವನಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ ಅನ್ನೋ ಒಂದು ಭಾವನೆಯಲ್ಲಿಯೇ ತಮ್ಮ ಕಾಲವನ್ನು ಕಳೀತಾರೆ. ಆದರೆ ಇವುಗಳನ್ನು ಪತ್ತೆ ಹಚ್ಚಬೇಕು ಅಂದರೆ ಅದಕ್ಕೆ ಆದಂಥ ಇವತ್ತಿನ ವೈಜ್ಞಾನಿಕ ಬೆಳವಣಿಗೆಗಳಲ್ಲಿ ನಾವು ಈ ರೋಗ ಪತ್ತೆ ಸುಲಭವಾಗಿದೆ. ಆದರೆ ಆ ಒಂದು ಮಾಹಿತಿ ಹಾಗೂ ಒಂದು ಧೈರ್ಯ, ಹೃದ್ರೋಗವಿದ್ದರೂ ನಾ ಎದುರಿಸಬಲ್ಲೆ ಎಂಬ ಧೈರ್ಯ, ಅದು ಬಹು ಮುಖ್ಯವಾದಂಥದ್ದು ಅಂತ ನಾನು.
ಸರ್, ಇವಾಗ ಈ ಒಂದು ಲಕ್ಷಣಗಳು ಪುರುಷರಿಗೆ ಯಾವ ರೀತಿ ಲಕ್ಷಣಗಳು ಇರುತ್ತೋ ಅದೇ ರೀತಿ ಲಕ್ಷಣಗಳು ಮಹಿಳೆಯರಿಗೂ ಇರುತ್ತಾ ಅಥವಾ ಅದರಲ್ಲಿ ಏನಾದರೂ ಬದಲಾವಣೆ ಏನಾದರೂ ಇರುತ್ತಾ ಅಂತ?
ಈಗ ನೋಡಿ, ನಾನು ಹೇಳಿದಂತೆ ಅತಿಯಾದಂಥ ಒಂದು ಸುಸ್ತು ಅಥವಾ ಉಸಿರಾಟಕ್ಕೆ ತೊಂದರೆ, ತಲೆ ಸುತ್ತು ಹಾಗೂ ಎದೆ ನೋವು, ಎಡಭಾಗಕ್ಕೆ ಭುಜ ಭಾಗದಲ್ಲಿ ಬರುವಂಥ ನೋವು ಅಥವಾ ಹಿಂಭಾಗಕ್ಕೆ ಅಥವಾ ಕತ್ತಿನ ಭಾಗದಲ್ಲಿ ನೋವು ಕಾಣಿಸಿಕೊಳ್ಳುವಂಥದ್ದು. ಸೊ ಈ ರೋಗ ಲಕ್ಷಣಗಳ ಸಮೂಹ ಏನಿದೆ ಇವು ಬೇರೆ ರೋಗಗಳಲ್ಲೂ ಕೂಡ ಕಾಣಿಸ್ಕೋಬೋದು. ಹಾಗಾಗಿ ಗಂಡಸರಲ್ಲಿ ಹಾಗೂ ಹೆಂಗಸರಲ್ಲಿ ಇದರಲ್ಲಿ ರೋಗ ಲಕ್ಷಣಗಳಲ್ಲಿ ಹೆಚ್ಚೇನು ವ್ಯತ್ಯಾಸಗಳಿರೋಲ್ಲ. ಆದರೆ ನಮ್ಮ ಈ ಭಾರತೀಯ ಸ್ತ್ರೀಯರಲ್ಲಿ ಮುಖ್ಯವಾಗಿ ಈ ಗುಣಲಕ್ಷಣಗಳ ಒಂದು ಏನಿದೆ ಅವುಗಳನ್ನು ನಿರ್ಲಕ್ಷ್ಯ ಅಥವಾ ಅದನ್ನು ಅಸಡ್ಡೆ ಮಾಡುವಂಥದ್ದು ಹೆಚ್ಚಿದೆ. ಯಾಕಂದರೆ ಈ ಹೆಣ್ಣು ಮಕ್ಕಳು ಏನಾಗ್ತಾರೆ, ಸಾಮಾನ್ಯವಾಗಿ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಾರೆ. ತಮ್ಮ ವೃತ್ತಿ ಜೀವನ ಬೇರೆ ಇರ್ಬೋದು ಹಾಗೂ ಮನೆಯ ಸಂಪೂರ್ಣ ಜವಾಬ್ದಾರಿ ಅವರನ್ನು ಹೊತ್ತಿರ್ತಾರೆ. ಆದರೆ ಅವ್ರಿಗೇನಾಗುತ್ತೆ ಆ ಸಮಯದಲ್ಲಿ ಅವ್ರಿಗೆ ಕಾಣಿಸಿಕೊಳ್ಳುವಂಥ ಈ ಸುಸ್ತಿರ್ಬೋದು ಅಥವಾ ಅದನ್ನು ಅವರು ಇದು ಯಾಕೋ ಅತಿಯಾದ ಕೆಲಸದಿಂದ ಕಾರಣದಿಂದ ಆಗ್ತಿರ್ಬೋದು ಅಂತ ನಿರ್ಲಕ್ಷ್ಯಕ್ಕೆ ಹೆಚ್ಚು ಒಳಗಾಗ್ತಾರೆ. ಈಗ ನೈಸರ್ಗಿಕವಾಗಿ ಹೆಣ್ಣು ಮಕ್ಕಳಿಗೆ ಈ ಹಾರ್ಮೋನಲ್ ಕಾರಣಗಳಿಂದಾಗಿ ಸ್ವಲ್ಪ ಮಟ್ಟಿಗೆ ರಕ್ಷಣೆ ಇರ್ತದೆ. ಆದರೆ ಈ ಮೆನೋಪಾಸ್, ಈ ಋತುಚಕ್ರ ನಿಂತ ನಂತರ ಏನಿದೆ ಅವರಲ್ಲಿ ಹೃದ್ರೋಗ ಕಾಣಿಸಿಕೊಳ್ಳುವಂಥ ಸಂಭವ ಹೆಚ್ಚಿರ್ತದೆ. ಆದರೆ ಹೆಣ್ಣು ಮಕ್ಕಳಲ್ಲಿ ಹೃದ್ರೋಗದ ತೀವ್ರತೆ ಏನಾಗ್ತಾ ಇದೆ ಅಂದರೆ ಇವತ್ತು ಗಂಡಸರಿಗಿಂತ ಹೆಚ್ಚು ತೀವ್ರವಾಗಿ ಕಾಣಿಸ್ಕೊಳ್ತಾ ಇದೆ. ಸ್ವಲ್ಪ ತಡವಾಗಿ ಕಾಣಿಸಿಕೊಂಡ್ರೂ ಕೂಡ ಆದರೆ ತೀವ್ರ ಸ್ವರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ. ಯಾಕಂದರೆ ಅವರ ಒಂದು ದೈಹಿಕ ರಚನೆ ಅಥವಾ ಇದೇನಿದೆ ಅದರ ಪ್ರಕಾರ ರಕ್ತನಾಳಗಳ ಗಾತ್ರ ಕೂಡ ಕಿರಿದಾಗಿರ್ತವೆ ಹೆಣ್ಮಕ್ಳಲ್ಲಿ. ಸೊ ಹಾಗಾಗಿ ಅವು ಬ್ಲಾಕೇಜ್ ಆಗುವಂಥ ಚಾನ್ಸ್ಗಳು ತಡವಾಗಿ ಆರಂಭವಾದರೂ ಕೂಡ ಬೇಗನೆ ಆಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಹೆಣ್ಮಕ್ಳು ಕೂಡ ಹೃದ್ರೋಗದಿಂದ ಸಂಪೂರ್ಣವಾಗಿ ಸುರಕ್ಷತೆಯನ್ನು ಭಾವಿಸುವಂಥ ಒಂದು ಅಗತ್ಯ.
ಸರ್, ಇವಾಗ ಕುಟುಂಬದಲ್ಲಿ ಯಾರಿಗಾದ್ರೂ ಈ ಒಂದು ಹೃದಯದ ಕಾಯಿಲೆಯ ವಾಸವಿದ್ರೆ ಯಾವ ರೀತಿಯ ಮುನ್ನೆಚ್ಚರಿಕೆಗಳನ್ನು ಕೈಗೊಳ್ಳಬೇಕಾಗುತ್ತೆ?
ಈಗ ಸಾಮಾನ್ಯವಾದ ಇದು ಈಗ ಏನಾಗುತ್ತೆ, ಸಾಮಾನ್ಯವಾಗಿ ಹೃದ್ರೋಗದ ಒಂದು ಎಸ್ಪೆಷಲಿ ಕೊರೊನರಿ ಆರ್ಟರಿ ಡಿಸೀಸ್ ಅಂತ ನಾವು ಹೇಳ್ತೇವೆ. ಹೃದ್ರೋಗ ಅಂದರೆ ಕೇವಲ ಕೊರೊನರಿ ಆರ್ಟರಿ ಡಿಸೀಸ್ ಅಥವಾ ಕಿರೀಟಧಮನಿಯ ರೋಗ ಮಾತ್ರ ಅಲ್ಲ, ಸಣ್ಣ ಮಕ್ಕಳಿಂದ ವಯಸ್ಸಾದವರವರೆಗೂ ಎಲ್ಲರಲ್ಲೂ ಕೂಡ ಹೃದ್ರೋಗಗಳು ಕಾಣಿಸಿಕೊಳ್ಬೋದು. ಸಣ್ಣ ಮಕ್ಕಳಲ್ಲಿ ಸಾಮಾನ್ಯವಾಗಿ ಜನ್ಮಜಾತವಾಗಿ ಬರುವಂಥ ರೋಗಗಳು ಕಾಣಿಸ್ಕೊಳ್ತವೆ. 30ರಿಂದ 40 ಅಂದರೆ 20ರಿಂದ 40 ವರ್ಷದೊಳಗಿನ ಯುವಕರಲ್ಲಿ ಸಾಮಾನ್ಯವಾಗಿ ರುಮ್ಯಾಟಿಕ್ ಫೀವರ್ ಅಥವಾ ಸಾಂಕ್ರಾಮಿಕ ರೋಗಕ್ಕೆ ಸಂಬಂಧಪಟ್ಟಂಥ ಕೆಲವು ಕವಾಟ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಅದರ ನಂತರ ಬರುವಂಥ ಅವಧಿಯಲ್ಲಿ ಕಿರೀಟಧಮನಿಯ ರೋಗ ಅಥವಾ ಕೊರೊನರಿ ಆರ್ಟರಿ ಡಿಸೀಸ್. ಇವಾಗ ನಾವೆಲ್ಲ ಭಯಪಡ್ತಾ ಇರೋದು ಮುಖ್ಯವಾಗಿ ಕೊರೊನರಿ ಆರ್ಟರಿ ಡಿಸೀಸ್ಗೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಹಿಂದೆಲ್ಲ ಏನಾಗ್ತಾ ಇತ್ತು, 60 ಮೀರಿದ ನಂತರ ಈ ಒಂದು ರೋಗ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇತ್ತು. ಆದರೆ ಇವತ್ತು 40 ಮೀರ್ತಾ ಇದ್ದಂಗೆ ಈ ಕಿರೀಟಧಮನಿಯ ರೋಗದ ಸಮಸ್ಯೆ ಅಥವಾ ರಕ್ತನಾಳಗಳ ಗಡಸುತನದ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಈ ಸಮಸ್ಯೆಯಲ್ಲಿ ಈಗ ಏನಾಗಿದೆ ಅಂತಂದರೆ, ನಾವು ಕಿರೀಟಧಮನಿಯ ರೋಗಕ್ಕೆ ನಾವು ಪರಿಗಣಿಸೋದಾದರೆ ಡಯಾಬಿಟಿಸು, BP ಇವೆಲ್ಲ ರೋಗಗಳ ಕಾರಣ ಇವನ್ನ ನಾವು ಎಷ್ಟರ ಮಟ್ಟಿಗೆ ನಿರ್ಲಕ್ಷಿಸಿದ್ದೇವೆ ಅಂತಂದರೆ, ಪ್ರತಿ 5 ಮಂದಿಯಲ್ಲಿ ಇವತ್ತು ನಮ್ಗೆ ಒಬ್ಬ ಹೈಪರ್ಟೆನ್ಸಿವ್ ಅಥವಾ ಡಯಾಬಿಟಿಸ್ ಸಿಗುವಂಥ ಮಟ್ಟಿಗೆ ಇದು ಸಾಂಕ್ರಾಮಿಕವಾಗಿದೆ. ಆದರೆ ಇದು ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಪ್ರತಿಯೊಬ್ಬರಿಗೂ ತಮಗೆ BP ಕಾಯಿಲೆ ಇದೆಯೋ ಇಲ್ಲ, ಅದು ರಕ್ತದೊತ್ತಡದ ಕಾಯಿಲೆ ಇದೆಯೋ ಇಲ್ಲ ಅನ್ನೋದು ಗೊತ್ತಿರಬೇಕು, ಅಥವಾ ಈ ಡಯಾಬಿಟಿಸ್ ಇದೆಯೋ ಇಲ್ಲ ಅನ್ನೋದು ಗೊತ್ತಿರಬೇಕು. ಅದನ್ನು ಪರೀಕ್ಷೆ ಮಾಡ್ಕೊಳ್ದೇನೆ ಅದ್ರ ಬಗ್ಗೆ ನಾವು ಕಂಡುಹಿಡಿಯೋದು ಕಷ್ಟ ಆಗ್ತದೆ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.